ಹಲೋ ಕನ್ನಡಿಗರೇ, ಒಗ್ಗಟ್ಟನ್ನು ಬಿಡಿಸುವ ಸಮಯ. ಬ್ರೈನ್ ಟೆಸ್ಟ್ ಮಾಡೋಣ ಬನ್ನಿ. ಒಗ್ಗಟ್ಟುಗಾಗಿ ಬನ್ನಿ, ಒಗ್ಗಟ್ಟಾಗಿ ನಿಲ್ಲಿ. ಮೊದಲನೇ ಪ್ರಶ್ನೆ, ಕಣ್ಣು ಇದ್ರೂ ನೋಡುವುದಿಲ್ಲ, ಕಾಲು ಇದ್ರೂ ನಡೆಯುವುದಿಲ್ಲ, ನಾನು ಯಾರು? ಸೆಕೆಂಡ್ ಒನ್, ನಾನು ಮುಟ್ಟಿದ್ರೆ ನಿನ್ನ ನೆರಳು ಕಾಣುವುದಿಲ್ಲ, ನಾನು ಯಾರು? ಮೂರನೆಯದು, ಓಡೋದು ನನ್ನ ಕೆಲಸ, ಆದರೆ ನಿಂತರೆ ಎಲ್ಲರೂ ಹೆದರುತ್ತಾರೆ, ನಾನು ಯಾರು? ನಾಲ್ಕನೆಯದು, ಗುಡ್ಡದ ಮೇಲೆ ಹುಟ್ಟುತ್ತೀನಿ, ಮನೆ ಕೆಳಗೆ ಸಾಯ್ತೀನಿ, ನಾನು ಯಾರು? ಐದನೆಯದು, ನನ್ನ ಗಾತ್ರ ದೊಡ್ಡದು, ಆದರೆ ನನ್ನ ಮನೆ ಚಿಕ್ಕದು, ನಾನು ಯಾರು? ಆರನೆಯದು, ನಾವು ಇಬ್ಬರು ಜೊತೆಯಾಗಿ ಬರುತ್ತೇವೆ, ಆದರೆ ಒಬ್ಬನು ಬೆಳಕು, ಇನ್ನೊಬ್ಬನು ಕತ್ತಲೆ, ಯಾರು ನಾವು? ಏಳನೆಯದು, ಯಾವ ಮನೆಗೆ ಬಾಗಿಲು ಕಿಟಕಿ ಯಾವುದೂ ಇಲ್ಲ, ನಾನು ಯಾರು? ಎಂಟನೆಯದು, ಜನ್ಮ ಆಗಿಲ್ಲ, ಸಾವು ಇಲ್ಲ, ಆದರೂ ಜಗತ್ತಿನಲ್ಲೇ ಓಡಾಡುತ್ತಾ ಇರುತ್ತೇನೆ, ನಾನು ಯಾರು? ಒಂಬತ್ತನೆಯದು, ತಿನ್ನೋದು ಕೆಲಸ, ಆದರೆ ತಿನ್ನೋಕೆ ಬಾಯಿ ಇಲ್ಲ, ನಾನು ಯಾರು? ಹತ್ತನೆಯದು, ಎಲ್ಲ ಕಡೆ ನನ್ನಿದ್ದೆ, ಆದರೆ ನೋಡೋಕ್ಕಾಗೋದಿಲ್ಲ, ನಾನು ಯಾರು? ಒಗ್ಗಟ್ಟುಗಾಗಿ ಬನ್ನಿ, ಒಗ್ಗಟ್ಟಾಗಿ ನಿಲ್ಲಿ. ನಿಮಗೆ ಇವತ್ತಿನ ಒಗ್ಗಟ್ಟುಗಳು ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಮತ್ತಿಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಪ್ರಶ್ನೆಗಳಿಗೆ ಉತ್ತರಕ್ಕಾಗಿ ಕಾಯುತ್ತಿರುವಿರಿ ಅಲ್ಲವೇ? ಸರಿ, ಈಗ ಉತ್ತರ ಹೇಳ್ತೀನಿ ಬನ್ನಿ. ಮೊದಲನೆಯ ಪ್ರಶ್ನೆಯ ಉತ್ತರ ಚಪ್ಪಲಿ. ಎರಡನೆಯ ಪ್ರಶ್ನೆಯ ಉತ್ತರ ಕತ್ತಲೆ. ಮೂರನೆಯ ಪ್ರಶ್ನೆಯ ಉತ್ತರ ಸಮಯ. ನಾಲ್ಕನೆಯ ಪ್ರಶ್ನೆಯ ಉತ್ತರ ನೀರು. ಐದನೇ ಪ್ರಶ್ನೆಯ ಉತ್ತರ ಆನೆ. ಆರನೆಯ ಪ್ರಶ್ನೆಯ ಉತ್ತರ ಹಗಲು ಮತ್ತು ರಾತ್ರಿ. ಏಳನೆಯ ಪ್ರಶ್ನೆಯ ಉತ್ತರ ಗೂಬೆ. ಎಂಟನೆಯ ಪ್ರಶ್ನೆಯ ಉತ್ತರ ಗಾಳಿ. ಒಂಬತ್ತನೆಯ ಪ್ರಶ್ನೆಯ ಉತ್ತರ ಬೆಂಕಿ.
ಹತ್ತನೆಯ ಪ್ರಶ್ನೆಯ ಉತ್ತರ ಗಾಳಿ.
ನಮಸ್ಕಾರ ಗೆಳೆಯರೇ, ನಮ್ಮ ಒಗಟು ಬಿಡಿಸಿ ಸೀರೀಸ್ ಇವತ್ತಿನ ಈ ಎಪಿಸೋಡ್ ಜೊತೆ ಅಂತ್ಯಕ್ಕೆ ಬಂದಿದೆ. ಈ ಸೀರೀಸ್ ನೋಡಿದ ಎಲ್ಲ ಗೆಳೆಯರಿಗೆ, ಗೆಳತಿಯರಿಗೆ ತುಂಬ ಧನ್ಯವಾದಗಳು. ನಿಮಗೆ ಯಾವುದು ಹೆಚ್ಚು ಮಜದಾಯಿತು ಎಂದು ಕಮೆಂಟ್ನಲ್ಲಿ ತಿಳಿಸಿ. ಇನ್ನು ಮುಂದೆ ನಾವು ಮತ್ತಷ್ಟು ಹಾಸ್ಯ, ಮಜಾ ಮತ್ತು ಫನ್ನಿ ವಿಡಿಯೋಗಳನ್ನು ತರುತ್ತೇನೆ. ಅದಕ್ಕಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಧನ್ಯವಾದಗಳು.